ಬೇಸಿಗೆ ಬಂತೆಂದ್ರೆ ಕಲ್ಲಂಗಡಿ ಹಣ್ಣು ಮಾರುಕಟ್ಟೆಗೆ ಬರುತ್ತೆ. ಕಲ್ಲಂಗಡಿ ಹಣ್ಣು ಎಂದಾಕ್ಷಣ ಕೆಂಪು ಕೆಂಪಾಗಿರುವುದು ನೆನಪಾಗುತ್ತೆ. ಈ ಸುದ್ದಿಯಲ್ಲಿ ನೋಡ್ತಿರೋದು ಅರಿಶಿಣ ಬಣ್ಣದ ಹಳದಿ ಹಣ್ಣು. ಅಯ್ಯೋ, ಇದೇನೋ ಬಣ್ಣ ಮಿಕ್ಸ್ ಮಾಡಿದ್ದಾರೆ ಅಂತ ಅಂದುಕೊಳ್ಬೇಡಿ. ಕೃಷಿ ಮತ್ತು ತೋಟಗಾರಿಕೆಯಲ್ಲಿ ಆಗುತ್ತಿರುವ ಸಂಶೋಧನೆಗಳ ಫಲ ಹಲವು ಆವಿಷ್ಕಾರಗಳೇ ಸೃಷ್ಟಿಯಾಗ್ತಿವೆ. ಏರೋಪೋನಿಕ್ಸ್ನಲ್ಲಿ ಆಲೂಗಡ್ಡೆ ಬೆಳೆಯುವುದು, ಬಿಳಿ ರಾಗಿ, ಹೆಚ್ಚು ಇಳುವರಿ ಬರುವ ತಳಿಗಳನ್ನ ಕಂಡಿದ್ದೇವೆ. ಈಗ ಕಲ್ಲಂಗಡಿ ಹಣ್ಣಿನ ಸರದಿ. ಅದೇನು ಅಂತೀರಾ? ಈ ಸುದ್ದಿ ನೋಡಿ. ಕೆಂಪು ಕಲ್ಲಂಗಡಿ ಹಣ್ಣನ್ನು ಸವಿದು ಬೇಸಿಗೆಯಲ್ಲಿ ಸಂತಸಗೊಳ್ಳುವ ಗ್ರಾಹಕರಿಗೆ ಒಂದು ಅಚ್ಚರಿ. ಕೃಷಿಯಲ್ಲಿ ನಡೆದಂತಹ ಸಂಶೋಧನೆಗಳ ಫಲ ಕಲ್ಲಂಗಡಿ ಹಣ್ಣು ಹಳದಿಯಾಗಿದೆ. ಅಷ್ಟೇ ಅಲ್ಲ, ರಸಭರಿತವಾಗಿದೆ, ರುಚಿಯಾಗಿದೆ, ಹಲವು ಪೌಷ್ಟಿಕಾಂಶಗಳನ್ನು ಕೂಡ ಹೊಂದಿದೆ. ಇದೇ ಮೊದಲ ಬಾರಿಗೆ ಮಾರುಕಟ್ಟೆಗೆ ಹಳದಿ ಕಲ್ಲಂಗಡಿ ಹಣ್ಣು ಲಗ್ಗೆ ಇಟ್ಟಿದ್ದು, ಕೆಂಪು ಕಲ್ಲಂಗಡಿ ಹಣ್ಣಿಗಿಂತ ಬೆಲೆ ದುಬಾರಿಯಾಗಿದೆ. Chikkaballapur ನಗರದಲ್ಲಿ ಈ ಹಳದಿ ಕಲ್ಲಂಗಡಿ ಹಣ್ಣು ಕಾಣಿಸಿಕೊಂಡಿದ್ದು ಗ್ರಾಹಕರಿಗೆ ಒಂದು ಕಡೆ ಸಂತಸ ತಂದ್ರೆ ಕೆಲವರಿಗೆ ಊಹಾಪೋಹಗಳು ಉಂಟಾಗಿದೆ. ದಕ್ಷಿಣ ಆಫ್ರಿಕಾದ ಮರುಭೂಮಿ ಮತ್ತು ಕಾಡುಗಳಲ್ಲಿ ಈ ರೀತಿಯ ಕಲ್ಲಂಗಡಿ ಹಣ್ಣು ಬೆಳೆಯಲಾಗುತ್ತದೆ. ಈ ತಳಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿ ಕರ್ನಾಟಕ, ಆಂಧ್ರಪ್ರದೇಶ ಹವಾಗುಣಗಳಲ್ಲೂ ಬೆಳೆಯುವಂತೆ ಮಾಡಿದ್ದು, ಈಗ ಮಾರುಕಟ್ಟೆಗೆ ಕೆಂಪು ಕಲ್ಲಂಗಡಿ ಜೊತೆಗೆ ಹಳದಿ ಕಲ್ಲಂಗಡಿ ಬಂದಿದ್ದು, ಹಣ್ಣಿನ ತಿರುಳು ಸಹ ಹಳದಿ ಬಣ್ಣದಿಂದ ಕೂಡಿದೆ. ಇದು ಕೆಂಪು ಕಲ್ಲಂಗಡಿ ಹಣ್ಣಿಗಿಂತ ರುಚಿ ಹೆಚ್ಚಾಗಿದ್ದು, ವಿಟಮಿನ್ ಎ, ವಿಟಮಿನ್ ಸಿ ಅಧಿಕವಾಗಿದೆ ಎನ್ನಲಾಗಿದೆ. ಕೆಂಪು ಕಲ್ಲಂಗಡಿ ಹಣ್ಣು ಒಂದು ಕೆಜಿ ಬೆಲೆ ಮೂವತ್ತು ರು ಇದ್ರೆ, ಹಳದಿ ಹಣ್ಣಿನ ಕಲ್ಲಂಗಡಿ ಬೆಲೆ ಕೆಜಿಗೆ ಎಪ್ಪತ್ತು ರೂಗಳಿಗೆ ಮಾರಾಟವಾಗ್ತಿದ್ದು, ಹಳದಿ ಕಲ್ಲಂಗಡಿ ಹಣ್ಣು ಎಲ್ಲರ ಗಮನ ಸೆಳೆಯುತ್ತಿದೆ.
ಸೂಪರ್ ಆಗಿದೆ, ಸೂಪರ್ ಹಣ್ಣು.
Ashwath, E news TV, Chikkaballapur.